ನಾ ಅಲ್ಲಿ ಓಡಿ ಹೋದೆ, ನೀವೆಲ್ಲ ಇದನ್ ಮಾಡ್ರಲ್ಲ, ನನ್ ತಂದ್ ಕೊಡ್ರಿ ಅದ ಅಂತಂದ್ರ, ಏ ನೀ ಎಸ್ ಪಿ ಎಲ್ಲ ಡಿ ಸಿ ಕಡೆ ಹೋಗ್, ನಾನು ಏನ್ ಮಾಡಕ್ ಆಗಲ್ಲ ಏನೋ ಅಂತ.
ಕೊಡಸ್ರಿ. ಈಗ ಒಮ್ಮಕ್ಳಿ ಹೋಗಂದ್ರೆ ಎಲ್ಲಿ ಹೋಗ್ಬೇಕ್ರಿ ನಾವು? ಬೀದಿಗೆ ಬೀದಿ ಚಳ್ಳಿ ಬೇಡ. ನಮಗ ಏನ್ ದೊರಕಿಸ್ತಾರ ದೊರಕಿಸ್ಲಿ ನ್ಯಾಯ ಅಧಿಕಾರ.
Rashtra Kranti News ಗೆ ಸ್ವಾಗತ. ಮಾನವೀಯತೆ ತ್ಯಜಿಸಿ ನಿಂತ ನೀರಾವರಿ ಇಂಜಿನಿಯರ್ ಶಂಕರ್ ಎಂ. ಶಂಕರ್ ಎಂ ಸಹಾಯಕ ಇಂಜಿನಿಯರ್, ಕರ್ನಾಟಕ ನೀರಾವರಿ ನಿಗಮ ನಿಯಮಿತ, ಉಪವಿಭಾಗ ನಂಬರ್ ಹದಿನಾರು ನವಲಗುಂದ ಇವರು ಮಹಿಳೆಯ ಮೇಲೆ ದೌರ್ಜನ್ಯವೆಸಗಿರುವ ಕುರಿತು ನವಲಗುಂದ ಪೊಲೀಸ್ ಠಾಣೆಯಲ್ಲಿ ಫಿರ್ಯಾದಿ. ಎಸ್ ವೀಕ್ಷಕರ, ನವಲಗುಂದ ಪಟ್ಟಣದ ನೀರಾವರಿ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ಎಇ ಅಧಿಕಾರಿಯೊಬ್ಬ ಮಾನವೀಯತೆ ಇಲ್ಲದೆ ಇಲಾಖೆಯ ಕಾಲೋನಿಯ ಮನೆಯಲ್ಲಿ ಇದ್ದ ದಲಿತ ಕುಟುಂಬವನ್ನ ಏಕಾಏಕಿ ಹೊರಗಡೆ ಹಾಕಿದ ಘಟನೆಯೊಂದು ನವಲಗುಂದ ನೀರಾವರಿ ಕ್ವಾರ್ಟರ್ಸ್ನಲ್ಲಿ ನಡೆದಿದೆ ಎನ್ನಲಾಗಿದೆ.
ನಾ ಅಲ್ಲಿ ಓಡಿ ಹೋದೆ, ನೀವೆಲ್ಲ ಇದನ್ ಮಾಡ್ರಲ್ಲ, ನನ್ ತಂದ್ ಕೊಡ್ರಿ ಅದ ಅಂತಂದ್ರ, ಏ ನೀ ಎಸ್ ಪಿ ಎಲ್ಲ ಡಿ ಸಿ ಕಡೆ ಹೋಗ್, ನಾನು ಏನ್ ಮಾಡಕ್ ಆಗಲ್ಲ ಏನೋ ಅಂತ.
ಕೊಡಸ್ರಿ. ಈಗ ಒಮ್ಮಕ್ಳಿ ಹೋಗಂದ್ರೆ ಎಲ್ಲಿ ಹೋಗ್ಬೇಕ್ರಿ ನಾವು? ಬೀದಿಗೆ ಬೀದಿ ಚಳ್ಳಿ ಬೇಡ. ನಮಗ ಏನ್ ದೊರಕಿಸ್ತಾರ ದೊರಕಿಸ್ಲಿ ನ್ಯಾಯ ಅಧಿಕಾರ.
ರೇಖಾ ಈಶ್ವರ್ ಚಲವಾದಿಯವರು ನೀರಾವರಿ ಕಾಲೋನಿಯಲ್ಲಿ ನಾಲ್ಕು ಮಕ್ಕಳೊಂದಿಗೆ ಪ್ರತಿ ತಿಂಗಳು ಎರಡು ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆ ಕಟ್ಟುತ್ತಾ ವಾಸವಾಗಿರ್ತಾರೆ. ಆದ್ರೆ ಏನೂ ಮುನ್ಸೂಚನೆ ಇಲ್ಲದೆ, ಯಾವುದೇ ತರಹದ ಇಲಾಖೆ ನೋಟಿಸ್ ನೀಡದೆ ಏಕಾಏಕಿ ನೀರಾವರಿ ಅಧಿಕಾರಿಯೊಬ್ಬ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಶಂಕರ್ ಎಂ ಸಹಾಯಕ ಇಂಜಿನಿಯರ್ ನೀರಾವರಿ ಇಲಾಖೆಯ ಅಧಿಕಾರಿ ದರ್ಪ ತೋರಿದ್ದಾರಾ ಎನ್ನುವ ಸಂಶಯ ಉಂಟಾಗಿದೆ. ವೀಕ್ಷಕರೇ, ರೇಖಾ ಈಶ್ವರ್ ಚಲವಾದಿಯವರ ಹೇಳಿಕೆಯನ್ನ ನೀವೇ ಒಂದ್ಸಾರಿ ಕೇಳಿಬಿಡಿ. ಅವರ ಮೈಯಲ್ಲಿ ಹುಷಾರು ಇಲ್ಲದೆ ಮಲಗಿದ್ದ ವೇಳೆ ಮನೆಗೆ ನುಗ್ಗಿ ಮೈ ಮೇಲೆ ಹೊದಿಸಿಕೊಂಡಿದ್ದ ಬೆಡ್ಶೀಟ್ ಅನ್ನ ಏಕಾಏಕಿ ಎಳೆದು ಮಕ್ಕಳೇ ಹೊಟ್ಟೆಗೆ ಏನ್ ತಿಂತೀರಾ ಅಂತ ಮಾತ್ರವಲ್ಲದೆ ಇನ್ನು ಅನೇಕ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ರೇಖಾ ಈಶ್ವರ್ ಚಲವಾದಿ ಮತ್ತು ಅವರ ಮಗಳ ಮೇಲೆ ಕೈ ಮುಟ್ಟಿ ಮೈ ಮುಟ್ಟಿ ಹೊಡೆಯಲಿಕ್ಕೆ ಬಂದು ಅವರಿಗೆ ಅವಾಚ್ಯ ಶಬ್ದಗಳಿಂದ ಬೈದಾಡಿ ಮಾನಸಿಕ ಕಿರುಕುಳ ನೀಡುತ್ತಿದ್ದು, ಅದು ಮಾತ್ರವಲ್ಲದೆ ಇನ್ನು ನಮಗೆ ಸ್ವಲ್ಪ ಟೈಮ್ ಕೊಡಿ ಸರ್ ಅಂತ ಕೇಳಿದ್ರು ಕರುಣೆ ತೋರದ ಅಧಿಕಾರಿ ಸಮಯವನ್ನ ಕೊಡದೆ ಹಾಗೆಯೇ ಹೊರಗಡೆ ಮನೆ ವಸ್ತುಗಳನ್ನ ಬೀದಿಯಲ್ಲಿ ಹೊರಗಡೆ ಹಾಕಿಬಿಟ್ಟಿದ್ದಾರೆ.
ಕೊಡಸ್ರಿ. ಆ ಈಗ ಒಮ್ಮಕ್ಳಿ ಹೋಗಂದ್ರ ಎಲ್ಲಿ ಹೋಗ್ಬೇಕ್ರಿ ನಾವ್?
ಹ್ಮ್ ಹ್ಮ್
ಬೀದಿಗೆ ಬೀದಿ ಚಳ್ಳಿವೇರ.
ಹ್ಮ್
ನಮಗ ಏನ್ ದೊರಕಸ್ತಾರ ದೊರಕಸ್ಲಿ ನ್ಯಾಯ ಅಧಿಕಾರ.
ಹ್ಮ್ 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 ಅದ ಹ್ಮ್ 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 ಅಮ್ಮ, ಆ, ಇಲ್ಲಿ ಈಗ ಎಂ ಎಲ್ ಎ ಸಾಹೇಬರಾಗಿರ್ಬೋದು ಅಥವಾ ಮೇಲಾಧಿಕಾರಿಗಳಾಗಿರ್ಬೋದು, ಇಂಥ ಅಧಿಕಾರಿಗಳನ್ನ ಸ್ವಲ್ಪ ಆ, ಮಾನವೀಯತೆಯನ್ನ ಬಿಟ್ಟು ನಡ್ಕೋಬೇಡ್ರಿ, ಕಾನೂನನ್ನ ಬರ್ದಂತವ್ರಿಗೆ ಮರ್ಯಾದೆ ಕೊಡೋದು ಕಲೀರಿ.
ಎಮ್ ಎಲ್ ಎ ಆಗ್ಲಿ ಯಾರ ಆಗ್ಲಿ.
ಕಾ ಏನು ಇವತ್ತು ದಲಿತರಂದ್ರೆ ಕೀಳು ಮಟ್ಟದೊಳಗೆ ನೋಡದೆ ಇರ್ಲಿ ಅನ್ನೋದೊಂದು ನಿಮ್ಮ ಒಂದು ಅಭಿ ಅಭಿಪ್ರಾಯ ಆಗ್ಯದ. ಎಲ್ಲೋ ಬಂದಿರೋದು ಯಾವ್ದೋ ಸರ್ಟಿಫಿಕೇಟ್ ಎತ್ ಬೆತ್ತಾಗ ಎತ್ತಾಗ ಹಾಕೋದು ಇದನ್ನೆಲ್ಲ ಮಾಡಬಾರ್ದು. ಕಾನೂನು ರೀತಿ ಒಳಗೆ ಅವ್ರು ಏನ್ ಕ್ರಮ ಆಗ್ಬೇಕಂತ ಜರುಗಿಸ್ಬೇಕಂತೀರಿ. ನಿಮ್ಮ ಒಂದು ಆ, ಅದು ಒಪಿನಿಯನ್ ಏನೈತಿ ಶಾಸಕರಿಗೆ ಮತ್ತು ಮೇಲಾಧಿಕಾರಿಗಳಿಗೆ ಐತಿ.
ಹೌದ್ರಿ.
ಹ್ಮ್ ಹೇಳ್ರಿ, ನಿಮ್ಮ ಹೆಸರು ರೀ? ಅದಾವ್ರಿ ಸರ್ ಅಂತ ನೀವು ಕೇಳಿದ್ರಿ, ಯಾರಿಗ್ ಕೇಳಿದ್ರಿ ಫಸ್ಟಿಗೆ?
ಹಾ ರೀ. ಶಂಕರ್ ಸರಿಗೆ ಕೇಳಿದೆ ರೀ. ಶಂಕರ್ ಸರ್ ಆದ್ಮ್ಯಾಗ ಶಂಕರ್ ಸರ್ಗೂ ಕೇಳಿದೀನಿ ರೀ, ಪೊಲೀಸ್ನವ್ರಿಗೂ ಕೇಳಿದೀನಿ.
ಶಂಕರ್ ಸರ್ ಕೇಳಿದ್ರ ಅಥವಾ ಪೊಲೀಸ್ನವ್ರಿಗೆ ಕೇಳಿದ್ರ? ಪೊಲೀಸ್ನವ್ರು ಏನಂದ್ರು?
ಏ ಎ ಅವ್ರಿಗೆ ಕೇಳ್ರಿ, ಎ ಅವ್ರು ಬರ್ಕೊಂಡಾರೆಲ್ಲ ನಿಮ್ ಡಾಕ್ಯುಮೆಂಟ್.
ಎ ಅವರು ಶಂಕರ್ ಸರ್ ಏನಂದ್ರು?
ಅವ್ರು ಶಂಕರ್ ಸರ್, ನೀ ಏನ್ ಮಾಡ್ತೀಯ ನಂಗ ನೀ ಇದ್ದ ಅವಾಗ ತಕೊಂಡ್ ಹೋಗ್ಬೇಕಿಲ್ಲ, ನಿನಗೇನಾಗಿತ್ತು ಅಂತ.
ಹ್ಮ್
ನಾ ಇಲ್ಲ, ನಮ್ಮ ಮಮ್ಮಿಗೆ ಆರಾಮಿಲ್ರಿ ಸರ್, ನಾ ಅಲ್ಲಿ ಓಡಿ ಹೋದೆ, ನೀವೆಲ್ಲ ಇದ್ ಮಾಡ್ರಲ್ಲ, ನನ್ ತಂದ್ ಕೊಡ್ರಿ ಅದು ಅಂತಂದ್ರ, ಏ ನೀ ಎಸ್ ಪಿ ಎಲ್ಲ ಡಿ ಸಿ ಕಡೆ ಹೋಗಿ, ನಾನು ಏನ್ ಮಾಡಕ್ ಆಗಲ್ಲ, ಎಲ್ಲಿ ಹೋಗ್ಯಾವ ಅಂತ ಹೇಳ್ತಾರೆ ಅವ್ರು.
ಹ್ಮ್ ಯಾರು ಈ ಮಾತನ್ನ ಹೇಳಿದ್ದು?
ಶಂಕರ್ ಸರ್.
ಶಂಕರ್ ಸರ್ ಅನ್ನ ಈ ಮಾತ ಹೇಳಿದ್ರು.
ಹ್ಮ್ ಹ್ಮ್
ತದನಂತರದಲ್ಲಿ ವಿಷಯದಲ್ಲಿ ಏನಾದ್ರು ಈ ಟೈಮ್ ಕೊಡೋದಾಗಿ ನಿಮ್ ಜೊತೆಗೆ ಮಾತಾಡಿದ್ರ ಅಥವಾ ಏನಿಲ್ಲ, ಸಡನ್ಲಿ ಬೀದಿಯಾಗ ನಿಂದಿರ್ಸಿ ಹೋಗ್ಬಿಟ್ರು?
ಇಲ್ಲ ಇಲ್ಲ ಸರ್. ಇಲ್ಲ, ಹಾ.
ನಿಮ್ ಸರ್ಟಿಫಿಕೇಟ್ ಅವೆಲ್ಲ ಅದಾವ ಅಲ್ಲಿ ಈಗ?
ಇಲ್ಲ ಸರ್, ಒಂದೇನು ಇಲ್ಲ.
ಈಗ
ನಂದು ಎಜುಕೇಶನ್ ಏನು ಕಂಪ್ಯೂಟರ್ ಸರ್ಟಿಫಿಕೇಟ್ ಇಲ್ಲ, ಟೆಂತ್ ಮಾರ್ಕ್ಸ್ ಕಾರ್ಡ್ ಇಲ್ಲ, ಕಾಸ್ಟ್ ಇನ್ಕಮ್, ಆಧಾರ್ ಕಾರ್ಡ್, ಒಂದು ಬ್ಯಾಂಕ್ ಪಾಸ್ಬುಕ್ ಯಾವೂ ಇಲ್ಲ.
ಯಾವ್ದೇ ದಾಖಲಾತಿಗಳಿಲ್ಲ. ಹ್ಮ್.
ಇದನ್ನೆಲ್ಲ ನೋಡುತ್ತಾ ಇದ್ದಕ್ಕಿದ್ದಂತೆ ಆರೋಗ್ಯದಲ್ಲಿ ಏರುಪೇರಾಗಿ ನವಲಗುಂದ ತಾಲೂಕು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದುಕೊಂಡು ಮರಳಿ ನಮ್ಮ ಮನೆಗೆ ಹೋದಾಗ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ನಮ್ಮ ಮನೆಯ ಒಳಗಡೆ ನುಗ್ಗಿ ಐದಾರು ಜನ ಗುತ್ತಲ ಗುತ್ತಿಗೆದಾರರ ಕೂಲಿ ಕಾರ್ಮಿಕರನ್ನ ಕರೆಸಿಕೊಂಡು ನನ್ನ ಮನೆಯಲ್ಲಿದ್ದ ಪಾತ್ರೆ ಪಗಡೆ, ಅಲೆಮಾರಿ, ಟಿವಿ, ಫ್ರಿಡ್ಜ್ ಹಾಗೂ ಬೆಲೆ ಬಾಳುವ ವಸ್ತುಗಳನ್ನ ಚಲ್ಲಾಪಿಲ್ಲಿ ಮಾಡಿ ಮನೆಯ ಹೊರಗಡೆ ಬಿಸಾಡಿರುತ್ತಾರೆ. ನಾನು ಆಸ್ಪತ್ರೆಯಿಂದ ನನ್ನ ಬಿಪಿ ಮಾತ್ರೆ ತರಲು ಮನೆಗೆ ಹೋದಾಗ ಮನೆಯಲ್ಲಿನ ಅಲ್ಮಾರಿನಲ್ಲಿ ನಾವು ನಗದು ಒಂದು ಲಕ್ಷ ಹಣ ಹಾಗೂ ಹತ್ತು ತೊಲೆ ಬಂಗಾರ ಇಟ್ಟಿರುತ್ತೇವೆ. ಅದನ್ನ ಪರೀಕ್ಷಿಸಿದಾಗ ನಾವು ಇಟ್ಟಂತ ಹಣ ಮತ್ತು ಬಂಗಾರ ಯಾವುದು ಇರುವುದಿಲ್ಲ. ಇದರಿಂದ ನಾನು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೇನೆ ಅಂತ ರೇಖಾ ಛಲವಾದಿಯವರು ಮಾತನಾಡಿದ್ರು. ಇನ್ನು ಈ ಕುರಿತಾಗಿ ನವಲಗುಂದ ಪಿಎಸ್ಐ ಪೊಲೀಸ್ ತನಿಖಾ ಅಧಿಕಾರಿಗಳಿಗೆ ದೂರು ನೀಡಲಾಗಿದೆ ಅಂತ ಕೂಡ ಅವರು ಹೇಳಿದ್ರು. ಮತ್ತು ಒಬ್ಬ ಹೆಣ್ಣು ಮಗಳು ಎನ್ನದೆ ಮಾನವೀಯತೆ ಮೀರಿ ದರ್ಪ ತೋರಿದ ಅಧಿಕಾರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಲೇಬೇಕು ಅಂತ ಒತ್ತಾಯಿಸಿದ್ರು. ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಏನು ಕ್ರಮ ತೆಗೆದುಕೊಳ್ಳುವರೋ ಎಂದು ಕಾಯ್ದು ನೋಡಬೇಕಿದೆ ವೀಕ್ಷಕರ. ವರದಿ ರಮೇಶ್ ನಂದಿ, Rashtra Kranti News, ನವಲಗುಂದ.